ಯಾವುದೇ ಶ್ವಾನಗಳಾದ್ರೂ ಮಾಂಸಾಹಾರಿನೇ.
ಹಾ ಸರ್, ಹಾ ಸರ್.
ಅವಕ್ಕೆ ನಾವು ನಮ್ಮ ಹತ್ರ ಏನ್ ಮನುಷ್ಯನ ಜೊತೆ ಸಾಕೊಂತ ಬಂದಿಂದ ಪ್ಲಸ್ ನಮ್ದು ಸಗಣಿ, ಆಮೇಲೆ ಗೋಮೂತ್ರ.
ಹಾ ಸರ್. ಸಗಣಿ ಗೋಮೂತ್ರ ಇದಕ್ಕೂ ಡಿಮ್ಯಾಂಡ್ ಇದೆ ಸರ್.
ಭಯಂಕರ ಡಿಮಾಂಡ್ ಇದೆ ರೀ.
ಓಹೋ.
ಇಷ್ಟೆಲ್ಲ ಈಗ ನಮಗ್ ಮಾಡಿ.
ಎಲ್ರಿಗೂ ನಮಸ್ಕಾರ. ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ನಾವು ಯೂಟ್ಯೂಬಿನಲ್ಲಿ ಹಳ್ಳಿ ಮಾಧ್ಯಮ ಚಾನಲ್ ಎಂಬ ಹೊಸ ಚಾನಲ್ ಅನ್ನು ಸ್ಟಾರ್ಟ್ ಮಾಡಿದೀವಿ. ಆ ಚಾನಲ್ ಮುಖಾಂತರ ನಮ್ಮ ಹಳ್ಳಿ ಜನಕ್ಕೆ ಎಲ್ಲ ತಿಳಿಸಿಕೊಡುವುದು ಏನಂತಂದ್ರೆ, ಹಳ್ಳಿಯಲ್ಲಿ ನಡೆದಿರುವಂತಹ ನೈಜ ಘಟನೆಗಳು ಹಾಗೂ ಹಳ್ಳಿಯಲ್ಲಿ ಯಾವ ರೀತಿಯಾಗಿ ಕೃಷಿ ಮಾಡ್ತಾರೆ, ಹಳ್ಳಿಯ ಪದ್ಧತಿಗಳೇನು, ಹಳೆಯ ಮನೆಗಳ ವೈಶಿಷ್ಟ್ಯತೆಗಳೇನು, ಹಳೆಯ ಹಿರಿಯರು ಯಾವ ತರನಾಗಿ ಬೆಳೆದ್ ಬಂದ್ರು, ಅವ್ರ ಮಕ್ಕಳಿಗೆ ಯಾವ್ದು ತರನಾದಂತಹ ಒಂದು ಪದ್ಧತಿಯನ್ನು ಕಲಿಸಿದ್ರು ಅನ್ನೋದ್ರ ಬಗ್ಗೆ ಇದಾಗಿರುತ್ತದೆ. ಇವಾಗ ಇಲ್ಲಿ ಬಂದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಇಲ್ಲಿ ಒಂದು ತೋಟ ಇದೆ, ಅದು ಹಿರಿಯರ್ಕುಣಿ ಮತ್ತು ಚಿಕ್ಕರ್ಕುಣಿ ದಾರಿಯಲ್ಲಿ. ಇದರಲ್ಲಿ ತುಂಬಾ ದಿನದಿಂದ ನಾನು ತೋಟ ನೋಡ್ಕೊಂಡು ಅಡ್ಡಾಡ್ತಿದ್ದೆ, ಬಸ್ಸಲ್ಲಿ ಅಡ್ಡಾಡುವಾಗ, ಬೈಕಲ್ಲಿ ಅಡ್ಡಾಡುವಾಗ. ಇಲ್ಲಿ ಬಂದು ಇವ್ರದ್ದು ಇಂಟರ್ವ್ಯೂ ಮಾಡ್ಕೊಂಡು ಇಲ್ಲಿ ವೈಶಿಷ್ಟ್ಯತೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಬೇಕಂತ ಬಹಳ ತುಂಬಾ ದಿವಸದಿಂದ ಹಂಬಲ ಇತ್ತು. ಅದು ಇವತ್ತು ಕೂಡಿ ಬಂದಿದೆ. ಅಲ್ಲಿ ತೋಟಕ್ಕೆ ಹೋಗೋಣ. ಆ ತೋಟ ಎಲ್ಲಿದೆ ಅಂತಂದ್ರೆ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದರಲ್ಲಿದೆ. ಇಲ್ಲಿಂದ ಸುಮಾರು ಒಂದು 500 ಮೀಟರ್ ಆಗುತ್ತೆ. ಅಲ್ಲಿ ಹೋಗಿ ನೋಡೋಣ, ಅವ್ರು ಯಾವ ರೀತಿಯಾಗಿ ತಮ್ಮ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ ಹಾಗೂ ಅಲ್ಲಿ ಯಾವ ರೀತಿ ಯಾವ ತರನಾದಂತಹ ಗೊಬ್ಬರವನ್ನು ತಯಾರು ಮಾಡ್ತಾರೆ, ಮತ್ತೆ ಅವ್ರು ಎಷ್ಟು ಎಮ್ಮೆ ದನ ಕರುಗಳನ್ನ ಸಾಕೊಂಡಿದ್ದಾರೆ, ಮತ್ತೆ ಸೋಲಾರ್ ವ್ಯವಸ್ಥೆ, ಮತ್ತೆ ಅವ್ರದೇ ಆದಂತಹ ಒಂದು ಬ್ರ್ಯಾಂಡ್ ಅನ್ನ ಯಾವ ರೀತಿಯಾಗಿ ನೋಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸರ್, ನಿಮ್ ಪರಿಚಯ ಹೇಳ್ರಿ.
ನಮಸ್ಕಾರ, ನಾನು ಸಚಿನ್ ಹನುಮಂತಗೌಡ ಪಾಟೀಲ್ ಅಂತೇಳಿ, ಚಿಕ್ಕರ್ಕುನಿ ಗ್ರಾಮ ಖುದ್ದು.
ಹಾ. ಹಾ ಸರ್. ಹಾ.
ನಾನ್ ಮನೆ ಹುಬ್ಳಿಯಲ್ಲೂ ಇದೆ, ಚಿಕ್ಕರ್ಕುನಿಯಲ್ಲೂ ಇರ್ತೀನಿ ತೋಟದಲ್ಲಿ.
ಹಾ ಸರ್. ಹಾ ಹಾ ಸರ್, ನಮ್ಮನ್ನು ನೋಡಿ ಮಾತಾಡ್ ಸರ್, ನಡಿ. ಸರ್, ಈಗ ಇಲ್ಲಿ ಪ್ರಾಣಿಗಳು ಮತ್ತೆಲ್ಲ ಸಾಕಿದ್ರ ಸರ್, ಇದು ಪ್ರಾಣಿ ಯಾವ ಜಾತಿಯಲ್ಲಿ ಬರುತ್ತೆ ಸರ್? ಇದು ನಮ್ಮ ಊರಲ್ಲಿ ಯಾವ್ದು ಇಲ್ಲ ಈ ತರದ್ದು.
ಇಲ್ಲ, ಇವು ಬೇಸಿಕ್ ಹಸುಗಳು ಮತ್ತೆ ಎಮ್ಮೆಗಳು ಇದಾವ ನಮ್ಮ ಹತ್ರ.
ಹಾ ಸರ್.
ಇವು ಹಸು ಬಂದ್ರು ಇವು ಗುಜರಾತ್ಲಿಂದ ತಗೊಂಬಂದಿದ್ದು.
ಹಾ ಸರ್.
ಗಿರ್ ತಳಿ ಹಸು ಇವು.
ಗಿರ್ ತಳಿ.
ಹಾ, ನಮ್ ದೇಸಿ ಗಿರ್ ತಳಿ ಹಸು.
ಹಾ ಸರ್.
ಆಮೇಲೆ ಎಮ್ಮೆಗಳು ನಾವು ಗುಜರಾತ್ ತಗೊಂಬಂದಿದ್ವಿ.
ಗುಜರಾತ್ ಕಡೆ.
ಹಾ, ಎಮ್ಮೆಗಳಲ್ಲಿ ನಮ್ಮ ಹತ್ರ ಜಾಫರಾಬಾದಿ ಮತ್ತ ಬನ್ನಿ ತಳಿ ಹಸು ಎಮ್ಮೆ ಇದಾವು.
ಹಾ ಸರ್, ಇದು ಆಕಳಾಯ್ತು ಅಥವಾ ಈ ಎಮ್ಮೆಗಳಾಯ್ತು ಸರ್, ಒಂದೊಂದನು ಎಷ್ಟು ಹಾಲು ಕೊಡ್ತವೆ ಸರ್?
ಹಾ,
ಎಷ್ಟು ಲೀಟರ್ ಹಾಲು ಇದು ಅಂತ?
ಆಕಳ ಇವು 2.5 ಲೀಟರ್ಲಿಂತ್ರ 10 ಲೀಟರ್ ಕೊಡು ಹಾಲು, ಒಂದು ಟೈಮಿಗೆ 2.5 ಲೀಟರ್ಲಿಂತ 10 ಲೀಟರ್ ವರೆಗೂ ಹಾಲು ಕೊಡುವ ಹಸುಗಳು ಇದಾವ.
ಹಾ ಹಾ ಸರ್, ಹೌದು. ಮತ್ತೆ ಅದು ಸಪ್ಲೈ ಎಲ್ಲಿಂದ ಮಾಡ್ತೀವಿ ಸರ್? ಏನಾದ್ರು ಗಾಡಿಗಳು ಯಾವ್ದಾದ್ರು ಬರುತ್ತಾ?
ಇಲ್ಲ, ಇವು ನಾವು
ಹಾ,
ಬಹಳಷ್ಟು ಹಾಲು ಮಾಡ್ಲಿಕ್ಕೆ ಹೋಗಿಲ್ಲ, ಒಂದು 100 150 ಲೀಟರ್ ಅಷ್ಟೇ ಐತಿ. ಹಾ, ಇದು ನಾವು ಹುಬ್ಳಿಗೆ ಕಳಿಸ್ತೀವಿ, ಹುಬ್ಳಿಗೆ ಹೋಗುತ್ತೆ.
150 ಲೀಟರ್ ಅಷ್ಟೇ ಹುಬ್ಳಿಗೆ ಹೋಗುತ್ತೆ ಸರ್. ಅಂದ್ರೆ ಇಲ್ಲಿ ಹಳ್ಳಿಗಳಲ್ಲಿ ನಾರ್ಮಲ್ ಆಗಿ ಒಂದು ಡೈರಿ ಪಾರಿ ಇರುತ್ತಲ್ಲ ಸರ್, ಅಲ್ಲಿ
ಒಂದು ಅಲ್ಲಿ ಕೊಟ್ರೆ ನಮ್ಗೆ ಹಾಲಿನ ಬೆಲೆ ಸಿಗಂಗಿಲ್ರಿ. ಒಂದು 30 ರೂಪಾಯಿ 35 ರೂಪಾಯಿ ಕೊಡ್ತಾರ.
ಹಾ ಬೆಲೆ ಸಿಗಲ್ಲ. ಹೌದು ಹೌದು.
ನಾವು ಮನೆ ಕೊಡೋದ್ಲಿಂತ್ರ ನಮಗ 100 110 ರೂಪಾಯಿ ಪರ್ ಲೀಟರ್ ಸಿಗುತ್ತೆ.
ಹಾ ಸರ್.
ಮತ್ತೆ ಎಮ್ಮೆ ಹಾಲು ನಮ್ಗೆ 75 ಲೀಟರ್ 80 ರೂಪಾಯಿ ಲೀಟರ್ ಹಾಲು ಬೆಲೆ ಸಿಗುತ್ತೆ.
ಮತ್ತೆ ಸರ್, ಇದರಿಂದ ಸಗಣಿ ರೂಪದಲ್ಲಿ ಮತ್ತೆ ಹೊಟ್ಟಿನ ರೂಪದಲ್ಲಿ ಮತ್ತೆ ಅದು ಉಜ್ಜೆ ರೂಪದಲ್ಲಿ ಉಳಿದಿರೋ ತ್ಯಾಜ್ಯನ ಏನ್ ಮಾಡ್ತೀರಿ ಸರ್ ಅದು?
ಇಲ್ಲ, ನಮ್ದು ಮೇನ್ ಉದ್ಯೋಗನ ಅದು.
ಹಾ ಸರ್. ಹಾ, ಹಾಲಿಂದಂತೂ ಫಿಕ್ಸ್, ಅದರಿಂದ ಲಾಭ.
ಹಾಲಿಂದು ಉಪ ಉತ್ಪನ್ನ, main ಉತ್ಪನ್ನ ನಮ್ದು.
ಹಾ, ಕರೆಕ್ಟ್ ಸರ್, correct
ಇದ್ರಲಿಂತ್ರ ನಾವು ಗೊಬ್ಬರ ಸಾವಯವ ಗೊಬ್ಬರ ತಯಾರು ಮಾಡ್ತೀವಿ.
sir, correct sir, correct.
ಅಂದ್ರೆ 2 ಕಂಪ್ನಿ ಇದಾವ ಹುಬ್ಳಿಯಲ್ಲಿ, ಟ್ರಾಫಿಕೂಲು ಮತ್ತೆ ಕೆನ್ ಅಗ್ರೋಟೆಕ್ ಅಂತೇಳಿ.
ಹಾ ಸರ್. ಹಾ ಸರ್.
ಅವ್ರು ಡೈಲಿ ನಮಗೆ ಈ ತರ ನೀವು ಇಲ್ಲಿ ನೋಡ್ಬೋದು, ಆಮೇಲೆ ವಿಡಿಯೋ ತೋರಿಸ್ತೀನಿ.
ಹಾ ಸರ್. ಹಾ ಸರ್.
ದಿವಸ ಒಂದು 10ರಿಂದ 15 ಟನ್ ನಮಗ ಹಣ್ಣು ತರಕಾರಿ ತ್ಯಾಜ್ಯ ಬರುತ್ತೆ.
ಹಾ ಹಾ ಸರ್, ಅಲ್ಲೊಂದು ಮಿಷನ್ ಇದೆಯಲ್ಲ, ಇದೇ ಗೊಬ್ಬರ ತಯಾರು ಮಾಡ್ಕೊಳ್ಳೋಕೆ ಇಟ್ಟಿರೋದಾ?
ಹೌದೌದೌದೌದು.
ಹಾ ಹಾ
ಅದನ್ನ ನಾವು ಈ ಸಗಣಿ ಆಮೇಲೆ ಇದ್ರದ್ದು ಗೋಮೂತ್ರ ಏನೈತಿ, ಎಮ್ಮೆ ಹುಚ್ಚು ಏನೈತಲ್ಲ, ಇದನ್ನೆಲ್ಲ ಅದನ್ನ ಗೊಬ್ಬರ ಫಾಸ್ಟ್ ಆಗಿ ಜೀವಾಣುಗಳು ಉತ್ಪತ್ತಿ ಆಗ್ಲಿಕ್ಕೆ ಉಪಯೋಗ ಮಾಡಿ ಒಳ್ಳೆ ಉತ್ಕೃಷ್ಟವಾದ ಒಂದು ಸಾವಯವ ಗೊಬ್ಬರ ತಯಾರಾಗ್ತದೆ ಅದ್ರಲ್ಲಿ.
ಹಾ ಹಾ ಸರ್. ಹಾ ಸರ್. ಹಾ ಸರ್. ಹಾ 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 ಸರ್, ಮತ್ತೆ ಈಗ ಮಾರ್ಗ ಮಧ್ಯದಲ್ಲಿ ತೋಟ ಇದೆ ಅಂತ ಅಂದ ತಕ್ಷಣ ಕಳ್ಳರ ಕಾಟ ಅದು ಇದು ಅಂತ ಹಾವಳಿ ಎಲ್ಲ ಇರುತ್ತೆ ಸರ್.
ಹಾ,
ಅದಕ್ಕೆ ನಿಮ್ ತೋಟದ ಸಂರಕ್ಷಣೆಗೋಸ್ಕರ ನೀವ್ ಯಾವ ರೀತಿ ಬಂದೋಬಸ್ತ್ ಕ್ರಮವನ್ನು ತಗೊಂಡಿದ್ದೀರಾ ಅಂತ ಕೇಳ್ಬೋದಾ?
ಇಲ್ಲ, ಒಂದು ಕಳರ್ಕಂತಂದ್ರೆ ಏನ್ ನಾವೆಲ್ಲ ಓಪನ್ ಇಟ್ಟಿದ್ದೇವಿ.
ಓಪನ್ ಇರುತ್ತೆ ಸರ್.
ಆಮೇಲೆ ಏನದ ಜನರು ಒಂದು ನಮ್ಮ ಹತ್ರ 8 ಜನ ಕೆಲಸದವ್ರು ಇದ್ದಾರೆ.
ಹೌದು ಸರ್, ಹೌದು
ಆಮ್ಯಾಗ ಕಾಯಂ ಒಂದ್ 3 ಜನ ಇಲ್ಲಿ ತೋಟದಲ್ಲಿ ಇರ್ತಾರೆ.
ಹೌದು ಸರ್.
ಅದ್ರ ಜೊತೆ ನಮ್ಮ ಹತ್ರ ಈ ಜರ್ಮನ್ ಶೆಪರ್ಡು, ಆಮೇಲೆ ಬೆಲ್ಜಿಯಂ ಮೆಲ್ವಿನಸ್ಸು ಮತ್ತು ಮುದೋಳು.
ಓ, ಇದೇನಾ ಸರ್ ಅದು?
ಹಾ,
ಎಷ್ಟಿದಾವೆ ಸರ್ ಇವಾಗ ಟೋಟಲ್ ಆಗಿ?
ಇವು ಟೋಟಲ್ 5 ಶ್ವಾನಗಳಿದಾವ ಇವಾಗ.
ಸರ್, ಇವಕ್ಕೆ ಊಟ ಹೆಂಗೆ, ಊಟದ ಪದ್ಧತಿ ಏನು?
ಇವಕ್ಕೆ ಊಟ ಒಂದೇ ಹೊತ್ತು ಹಾಕ್ತಿವಿ ನಾವು.
ಹಾ ಸರ್. ಹಾ ಸರ್.
ಇವಕ್ಕೆ ಒಂದ್ ಹೊತ್ತು ಚಿಕನ್ ಮತ್ತೆ ರೈಸ್ ಇರುತ್ತೆ. ರೈಸ್ ಹಾಕ್ ಒಂದು ಟೈಮ್ ರೈಸ್ ಚಿಕನ್ ಕೊಡ್ತೀವಿ ಹೊಟ್ಟೆತುಂಬ one time.
ಹಾ, rice chicken sir, okay okay. ಹಾ ಹಾ ಸರ್, ಇದು ಮಾಂಸ ಅಂತ ಆಗ್ಲೇ ಸ್ವಲ್ಪ ಹೇಳಿದ್ರಲ್ಲ, ಅದು ತೋರಿಸ್ತೀರಾ ಅದು ಹೆಂಗೆ ಅಂತ ಹೇಳ್ಬಿಟ್ಟು?
ಇಲ್ಲ, ಇವು ಶ್ವಾನಗಳು ಯಾವ್ದೇ ಶ್ವಾನಗಳಾದ್ರೂ ಮಾಂಸಾಹಾರಿನೇ.
ಹಾ ಸರ್. ಹಾ ಸರ್.
ಅವಕ್ಕೆ ನಾವು ನಮ್ಮ ಹತ್ರ ಏನ ಮನುಷ್ಯನ ಜೊತೆ ಸಾಕೊಂತ ಬಂದಿಂದ ಅವು ವೆಜಿಟೇರಿಯನ್ ಊಟ ತಿಂತಾವ ಅನಿವಾರ್ಯವಾಗಿ.
ಹಾ ಸರ್. ಅದು ಹಾ
ಈ ತರ ಯಾವುದೇ ಹಲ್ಲು ಇರುತ್ತಲ್ಲ, ಕ್ವಾರಿ ಹಲ್ಲು, ಈ ತರ ಈ ತರ ಕ್ವಾರಿ ಹಲ್ಲಿರೋ ಯಾವುದೇ ಪ್ರಾಣಿನೂ ಮಾಂಸಾಹಾರನೇ.
ಹಾ ಸರ್. ಹಾ ಸರ್. ಜೂಮ್. ಹಾ ಸರ್. ಉಪಕರಣ ಏನ್ ಸರ್, ಏನ್ ಕೆಲಸ ಮಾಡ?
ಇದೆಲ್ಲ ಸಾವಯವ ಗೊಬ್ಬರ ತಯಾರು ಮಾಡೋದ್ರಿ ಇದು.
ಹಾ ಸರ್. ಹಾ ಸರ್.
ಬರ್ರಿ ತೋರಿಸಿ.
ಓಕೆ ಸರ್.
ಇದು ಏನ್ ನಿಮ್ಗೆ ಅಲ್ಲಿ ಆಗಲ್ಲಿ ಹೇಳಿದ್ನಲ್ಲ, ಈ ಸಗಣಿ ಮೂತ್ರಲಿಂತ ಏನ್ ಮಾಡ್ತೀರ ಅಂತ ಹೇಳಿ, ಈ ಅದನ್ನ ನಮ್ ತ್ಯಾಜ್ಯ ಏನ್ ಬರ್ತದಲ್ಲ, ಹಣ್ಣು ಮತ್ತ ತರಕಾರಿ, ಹಣ್ಣು ತರಕಾರಿ ತ್ಯಾಜ್ಯ, ಅದ್ರ ಜೊತೆ ನಮ್ದು ಏನ್ ರೈತರು ಸುಡ್ತಾರಲ್ಲ ಭೂಮಿಯಲ್ಲಿ
ಹಾ ಸರ್. ಹೌದು. ಅಂದ್ರೆ ಈ ಪ್ರಾಣಿಗಳಿಂದ ಉಳಿದಿದ್ದ ತ್ಯಾಜ್ಯ ಎಲ್ಲ ಇಲ್ಲಿ. ಹಾ ಸರ್. ಹಾ ಸರ್. ಹಾ
ಕಸ ಅಂತ ಹೇಳಿ ಇದು ಸುಡ್ತಾರಲ್ಲ, ಅದನ್ನ ಮಿಕ್ಸ್ ಮಾಡಿ, ಘನತ್ಯಾಜ್ಯ ಮಿಕ್ಸ್ ಮಾಡಿ ಈ ತರ ಗೊಬ್ಬರ ರೆಡಿ ಮಾಡ್ತೀವಿ ನಾವು.
ಹಾ, ಸಾವಯವ ಗೊಬ್ಬರ ಅಂತ ಹೇಳಿ. ಹಾ ಹಾ ಸರ್. ಹಾ ಸರ್.
ಇದು
ಅಂದ್ರೆ ಇದ್ರಲ್ಲಿ ಏನೇನ್ ಮಿಕ್ಸ್ ಇರುತ್ತೆ ಸರ್ ಅದು?
ಇದರಲ್ಲಿ ಎಲ್ಲ ಹಣ್ಣು ತರಕಾರಿ ತ್ಯಾಜ್ಯನ ಕಳಿಸ್ತೇವಿ.
ಹಾ ಸರ್.
ಆಮ್ಯಾಗ ಇದು ಅಗ್ರಿ ವೇಸ್ಟ್, ಏನ್ Agri waste ಏನ್ ರೈತರು ಸುಡ್ತಾರಲ್ಲ ಕಸ ಅಂತೇಳಿ ಭೂಮಿಯಲ್ಲಿ, ಅದು ಪ್ಲಸ್ ನಮ್ದು ಸಗಣಿ ಆಮೇಲೆ ಗೋಮೂತ್ರ.
Agri waste sir. ಹಾ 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 ಹಾ. ಸಗಣಿ ಗೋಮೂತ್ರ ಇದಕ್ಕೂ ಡಿಮ್ಯಾಂಡ್ ಇದೆ ಸರ್.
ಭಯಂಕರ ಡಿಮಾಂಡ್ ಇದೆ ರೀ.
ಓಹೋ.
ಇಷ್ಟೆಲ್ಲ ಈಗ ನಮಗ್ ಮಾಡ್ಲಿಕ್ಕೆ ಕೊಡಕ್ ಆಗವಲ್ದು, ಅಷ್ಟು ಡಿಮಾಂಡ್ ಐತಿ.
ಹಾ ಹಾ ಹಾ, ಎಲ್ಲ ಸ್ಟಾಕ್ ಮಾಡ್ಬಿಟ್ಟು ಎಲ್ಲ ಮಾಡ್ಬಿಟ್ಟು.
ನಾವು ಈಗ ಅವರು ಮಧ್ಯಾಹ್ನ ಊಟ ಸಹ ಮಾಡಿಲ್ಲ, ಅಷ್ಟು ಕೆಲಸ ಆರ್ಡರ್ ಕೊಡ್ಲೇಬೇಕಂತ ಪರಿಸ್ಥಿತಿ, ಯಾಕಂದ್ರೆ ಸೀಸನ್ ಈಗ.
Correct sir, correct. ಇವಾಗ ಮತ್ತೆ ಐತಲ್ಲ ಸರ್, ಎಲ್ಲ ಬಿತ್ತೋದ್ ನಡ್ದೈತೆ, ಎಲ್ಲ ನಡ್ದೈತೆ.
ಹಾ, ಇಲ್ರಿ, ಇದು ಬೇಸಿಕ್ಲಿ ನಮ್ಮ ಭಾಗದ ರೈತರು ತಗೊಳಂಗಿಲ್ಲ ಇದನ್ನ.
ಹಾ ಹಾ ಸರ್, ಇದು ಸಪ್ಲೈ ಆಗೋದಿಲ್ಲ ಹಂಗಾದ್ರೆ?
ಇದು ಅಡಿಕೆ ತೋಟ, ಕಬ್ಬಿನ ತೋಟ, ತೋಟಗಾರಿಕೆ ಬೆಳೆಗಳಿಗೆ ಜಾಸ್ತಿ ಹೋಗ್ತೈತಿ, ಜಾಸ್ತಿ ಹೋಗ್ತೈತಿ.
ಹಾ ಸರ್, ತೋಟಗಾರಿಕೆ ಬೆಳೆಗೆ ಹೋಗೋದು ಸರ್. ಈ ನಾರ್ಮಲ್ ಸಾಮಾನ್ಯವಾಗಿ ರೈತರು ಹತ್ತಿ ಶೇಂಗಾ ಬೆಳಿತಾರಲ್ಲ ಆ ಕಡೆ ಎಲ್ಲ.
ಅವ್ರು ಉಪಯೋಗ ಮಾಡಂಗಿಲ್ರಿ, ಮಾಡ್ಬೇಕು.
ಹಾ ಸರ್, ಗೊಬ್ಬರದ ಮಿಷನ್ ಸರ್.
ಹಾ,
ಅಂದ್ರೆ ಇದು ಯಾವ ತರನಾಗಿ ಸರ್ ಕೆಲಸ ಮಾಡುತ್ತೆ ಸರ್ ಇದು?
ಇದ್ರಲ್ಲಿ ನಾವು ಏನು ನಮ್ದು ಹಣ್ಣು ಮತ್ತ ತರಕಾರಿ ತ್ಯಾಜ್ಯ ಬರ್ತೈತಲ್ರಿ, ಅದನ್ನ ಇದ್ರಲ್ಲಿ ಹಾಕ್ತಿವಿ.
ಹಾ ಸರ್, ಹಾ ಇದ್ರಲ್ಲಿ ಹಾಕ್ತೀರಾ?
ಇದು ಕನ್ವೇಯರ್ ಬೆಲ್ಟ್ ಹೋಗಿ ಅಲ್ಲೊಂದು ಪಲ್ವರೈಸರ್ ಅಂತ ಇರ್ತದೆ.
ಇಲ್ಲಿಂದ ಮೇಲೆ ಹೋಗುತ್ತೆ ಸರ್.
ಹಾ, ಆ ಪಲ್ವರೈಸರ್ ಹೋಗಿ ಅಲ್ಲೆಲ್ಲ ಫುಲ್ ಪೀಸ್ ಪೀಸ್ ಮಾಡ್ತದ, ಅದು ಬ್ರೇಕ್ ಡೌನ್ ಮಾಡ್ತದೆ.
ಹಾ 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 ಸರ್. ಹಾ ಹಾ ಹಾ
ಅಲ್ಲಿ ಬ್ರೇಕ್ ಡೌನ್ ಆಗಿದ್ ಮುಂದೆ ಹೋಗಿ ಟ್ರೇಲರಿಗೆ ಲೋಡ್ ಆಗ್ತದೆ.
ಅಲ್ಲಿ ಲೋಡ್ ಆಗುತ್ತೆ ಸರ್.
ಹಾ, ಮುಂದೆ ಹೋಗಿ ಟ್ರೇಲರ್ ಲೋಡ್ ಆಗ್ತದೆ.
ಹಾ ಹಾ ಹಾ
ಅದನ್ನ ನಾವು ಏನ್ ಅದ್ರ ಜೊತೆ ವೇಸ್ಟ್ ಡಿಕಂಪೋಸರ್ ಎಲ್ಲ ಸೇರಿಸಿ, ಆಮೇಲೆ ಸಗಣಿ ಸ್ಲರಿ, ಆಮೇಲೆ ಉಚ್ಚಿ ಸ್ಲರಿ ಎಲ್ಲ ಸೇರಿಸಿ, ಅದನ್ನ ಅಗ್ರಿ ಡ್ರೈ ವೇಸ್ಟ್ ಸೇರಿಸಿ ಈ ತರ ವಿಂಡ್ರೋ ಮಾಡ್ಕೊಂತೀವಿ.
ಹಾ ಸರ್. ಹಾ ಎಲ್ಲ ಅಲ್ಲಿ ಆ ತರ ಅಲ್ಲಿದೆ ಇಲ್ಲ ಸರ್ ಹಂಗೆ?
ಹಾ ಹಾ, ಆ ತರ ವಿಂಡ್ರೋ ಮಾಡ್ಕೊಂತೀವಿ.
ಹಾ ಹಾ ಹಾ
ಈ ತರ ವಿಂಡ್ರೋ ಮಾಡ್ಕೊಂಡು ಇದು ಏನಾಗುತ್ತೆ, ಲಾಸ್ಟಿಗೆ ಒಂದು 45 ದಿವಸದಿಂದ 2 ತಿಂಗಳದಾಗ ರೆಡಿ ಆಗ್ತದೆ.
45 ದಿವಸ 2 ತಿಂಗಳಲ್ಲಿ ರೆಡಿ ಆಗುತ್ತೆ.
ರೆಡಿ ಆಗ್ತದೆ.
ಹಾ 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 ಸರ್, ಅಲ್ಲಿದೆ ಅಲ್ಲ ಸರ್, ಅಲ್ಲಿ ಕಪ್ಪು?
ಹಂಗ ಆಗ್ತದೆ ಅಲ್ಲಿ ಐತಲ್ಲ. ಹಾ, ಅದನ್ನ ಅಲ್ಲಿಂದ ತಗೊಂಡು ಇದರಲ್ಲಿ ಸಾನ್ಗೆಲ್ ಸಾಣಿಸ್ತೇವೆ ನಾವು.
ಹಾ ಹಾ
ಅಂದ್ರೆ ಕಲ್ಲು ಆಮೇಲೆ ಕಳಿಲಾರ್ದಂತದ್ ಏನು ಹೋಗ್ಬಾರ್ದಂತ, ರೈತರು ಪ್ಯೂರ್ ಹೋಗ್ಬೇಕು.
ಹಾ ಹಾ ಹೌದು ಸರ್, ಹೌದು ಹೌದು ಹೌದು. ಅಂದ್ರೆ ಅವ್ರಿಗೆ ಬೆಳೆ ಒಂದು ಒಳ್ಳೆ ಇದು ಕೊಡ್ಬೇಕು ಸರ್, ಫಸಲು ಕೊಡ್ಬೇಕು ಅವ್ರು.
ಹೌದೌದು ಹೌದು. ಹಾ, ಅಂದ್ರ ಈಗ ಅವರು ದುಡ್ಡು ಕೊಟ್ಟು ತಗೊಂಡಾಗ 100% ಈಗ ನಾವು 1 ಕೆಜಿ ಸಕ್ಕರೆ ತಗೊಂಡಾಗ 1 ಕೆಜಿ ಸಕ್ಕರೆನ ಕೊಡ್ಬೇಕಾಗ್ತದೆ.
ಹಾ ಹಾ ಸರ್, ರಿಸಲ್ಟ್. ಹಾ ಹೌದು ಸರ್, ಹೌದು ಹೌದು,
ಅದ್ರೊಳಗೆ ಒಂದು 100 ಗ್ರಾಮ್ ಬೆಲ್ಲ ಸೇರಿಸಿ ಅಥವಾ ಏನಾರ ಸೇರಿಸಿ ಕೊಡಕ್ಕಾಗಲ್ಲ.
ಸರಿ ಅನ್ಸಲ್ಲ ಸರ್. ಹೌದು, Correct correct.
1 ಕೆಜಿ 1 ಕೆಜಿ ಸಕ್ಕರೆನ ಕೊಡ್ಬೇಕಾಗ್ತದೆ.
ಉತ್ತ ಚಲೋ ಫಸಲ್ ಬಂತಂದ್ರೆ ನಿಮ್ಗೂ ಹೆಸರು, ನಿಮ್ ಕಡೆ ನಿಮ್ಗೂ ಹೆಚ್ಚಿಗೆ ಉತ್ಪನ್ನ ಆಗುತ್ತೆ, ನಿಮ್ಗೂ ಕೆಲಸ ಮಾಡಕ್.
ಹೌದೌದೌದು. ಹಾ, ಇಲ್ಲ, ನಾವು ಮಾಡೋ ಪ್ರಯತ್ನ ಕರೆಕ್ಟ್ ಆಗ್ಬೇಕಲ್ಲ.
ಹೌದು ಸರ್, ಕರೆಕ್ಟ್. ಇವಾಗ ರೆಸ್ಪಾನ್ಸ್ ಹೆಂಗಿದೆ ಸರ್ ಕಸ್ಟಮರ್ ನಿಮ್ ಕಡೆಯಿಂದ ಖರೀದಿ ಮಾಡಿರ್ತಾರೆ ಇದೆಲ್ಲ?
ಬಹಳ ಉತ್ತಮ ಹೋಗೈತೆ ರೆಸ್ಪಾನ್ಸ್, ಬಹಳ ಉತ್ತಮ ಹೋಗೈತೆ.
ಚಲೋ ಐತಲ್ಲ ಸರ್? ಚಲೋ ಹೇಳ್ತಾರ.
ಹೌದೌದು.
ಹಾ ಹಾ
ಅದ ನಮ್ಮ ರೈತರಿಗೂ ನಾವು ಮನವಿ ಮಾಡ್ಕೊಂತೀವಿ, ಉಪಯೋಗ ಮಾಡ್ಕೋರಿ ಅಂತೇಳಿ.
ಮಾಡ್ಕೋಬೋದು ಸರ್, ಆ ವಿಡಿಯೋ ಮುಖಾಂತರ ಮಾಡ್ಕೊಂಡ್ಬಿಡನ್ ಸರ್.
ಹೌದೌದು.
ಈಗ ಹಿರಿಯರ್ಕುಣಿ ಗ್ರಾಮ, ಚಿಕ್ಕರ್ಕುಣಿ ಗ್ರಾಮ, ಕಮಡೊಳ್ಳಿ ಗ್ರಾಮ, ಇದಲ್ದೆ 64 ಹಳ್ಳಿಗಳಲ್ಲಿ ಎಲ್ಲಾ ಕಡೆನೂ ಈ ಮಾಲ್ ಸಪ್ಲೈ ಆಗ್ಬೇಕು ಸರ್.
ಹಾ, ಹೌದೌದು. ಹಾ ಹಾ ಹಾ, ಸಣ್ಣ ಪ್ರಮಾಣದಲ್ಲಿ ರೈತರು ಸ್ಟಾರ್ಟ್ ಮಾಡಿದ್ರಂದ್ರ ನಾಳೆಗೆ ಏನಾಗ್ತದೆ,
ಆ ಪ್ರಕಾರ. ಹಾ ಸರ್, ಅವ್ರ ಹೊಲ ಫಲವತ್ತತೆಯಿಂದ ಇರ್ತೈತಿ ಮತ್ತೆ ವಾಪಸ್.
ಅವ್ರ ಮುಂದಿನ ಪೀಳಿಗೆಗೆ
ಹಾ ಸರ್,
ಫಲವತ್ತಾದ ಮಣ್ಣು ಅಥವಾ ಬೆಳೆ ಯೋಗ್ಯ ಬೆಳೆ ಬೆಳೀತಕ್ಕಂತ ಮಣ್ಣು ಬಿಟ್ಟು ಹೋಗ್ತಾರೆ.
ಹಾ ಹೌದು ಸರ್, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಮುಂದಿನ ಜನ್ರೇಷನ್ಗೆ ಅಂತೂ ಹೆಲ್ಪ್ ಆಗುತ್ತೆ ಸರ್.
ಹಾ.